ವೀಕ್ಷಕರೇ, ಕಡೆಗೂ ಹುಬ್ಬಳ್ಳಿಯಲ್ಲಿ ಎನ್ಕೌಂಟರ್ ಆಗಿದೆ ಈ ಪಾಪಿಯದು ಅಂತ ಹೇಳ್ತಾ, ಬೆಳಗ್ಗಿಂದನೇ ಗರುಡ ತೋರಿಸ್ತಾ ಇತ್ತು ಸ್ಟ್ರೈಕ್ ಯಾವ ರೀತಿ ಅಂತ ಹೇಳಿ. ನಾವು ಸಂಜೆಗೆ ಒಂದು ಭವಿಷ್ಯವಾಣಿಯನ್ನು ನುಡಿದಿದ್ವಿ, ಈ ಬಾರಿ ಕಾಲಿಗೆ ಗುಂಡು ಹಾರಂಗಿಲ್ಲ, ಎಲ್ಲಿ ಹಾರಬೇಕು ಅಲ್ಲಿ ಹಾರ್ತದೆ ಅಂತ ಹೇಳಿ. ಯಾಕಂದರೆ ಇಲ್ಲಿ ನೀಡ್ ಆಫ್ the time ಅಂತ ಹೇಳಿ, ಅಂದರೆ ಈಗ ಆ ಸಮಯದ ಒಂದು ಅವಶ್ಯಕತೆ ಇತ್ತು. ಇಲ್ಲಾಂದ್ರೆ ಏನಾಗ್ತದೆ, ಒಂದು ಸತಿ ಕಾಲಿಗೆ ಗುಂಡಾರಿಸ್ತಾರೆ, ಮತ್ತೆ ಅದನ್ನು ರೆಡಿ ಮಾಡ್ಕೊಳ್ತಾರೆ, ಬರ್ತಾರೆ ಅಂತೇಳಿ. ಹುಬ್ಬಳ್ಳಿಯಲ್ಲಿ ಎನ್ಕೌಂಟರ್ ಸ್ಕ್ವಾಡ್ ಯಾವಾಗ ಬರ್ತದೆ ಅಂತ ಕೇಳ್ತಾ ಇದ್ವಿ. ಈಗ ಅಶೋಕ್ ನಗರ ಪಿ ಎಸ್ ಐ ಈಗ ಅನ್ನಪೂರ್ಣ ಅವ್ರ ಮೇಲೆ ಹಲ್ಲೆ ಮಾಡಿದಾಗ ಅವರ ಆತ್ಮರಕ್ಷಣೆಗೋಸ್ಕರ ಈ ರಾಯನಾಳ್ ಬ್ರಿಡ್ಜ್ ಹತ್ರನೇ ಈ ಘಟನೆ ಆಗಿದ್ದು ಅಂತ ಹೇಳ್ತಾರೆ. ಗಾಡಿಯಲ್ಲಿ ಗುಂಡಾರಿಸಿದ್ರು, ಕಡೆಗೆ ಒಂದಿಬ್ಬರು ಮೂವರ ಮೇಲೆ ಪೊಲೀಸರ ಮೇಲೆ ಆತ ಹಲ್ಲೆ ಮಾಡ್ಲಿಕ್ಕೆ ಹೋದಾಗ ಕಡೆಗೆ ಎದೆಗೆ ಬಡಿಯಿತು ಗುಂಡು ಢಮಾರ್ ಅಂತ ಹೇಳಿ. ಕಡೆಗೆ ಆತ ರಿತೇಶ್ ಅಂತ ಹೇಳ್ತಾರೆ, ಕಡೆಗೆ ಕಾಂತೇಶ್ ಅಂತಾರೆ. ಆತ ಏನನ್ನ ಆಗಲಿ, ಒಟ್ಟಾಗಿ ಈಗಂತೂ ಆತ ಯಮನ ಪಾದವನ್ನು ಸೇರಿದ್ದಾನೆ. ಈಗ ಎಲ್ಲರಿಗೂ ಒಂದು ರೀತಿಯಿಂದ ಸಂತಸ, ಇದು ಒಂದು ರೀತಿಯಿಂದ ಐಕಾನಿಕ್ ಇವೆಂಟ್ ಅಂತ ಹೇಳೋದು. ಮುಂದೆ ಮಾನವ ಹಕ್ಕಿನವ್ರು ಯಾರಾದರೂ ಬಂದರೂ ಕೂಡ ಒಂದು ಮಾತು ಹೇಳ್ತೇನೆ, ಈ ಮಾನವ ಹಕ್ಕೇನಿದೆ ಅಲ್ಲ, ಆ ಪುಟ್ಟ ಮಗುಗೂ ಸಂಬಂಧಪಡ್ತದೆ. ಯಾಕಂದರೆ ಆಕೆಗೆ ಇನ್ನೂ ಹೆಚ್ಚು ಬದುಕುವ ಅವಕಾಶ ಇತ್ತು. ಈ ಪಾಪಿ ಅದೇ ಹೇಳ್ತಾರಲ್ಲ, ಆ ಕೊಪ್ಪಳದಿಂದ ಬಂದು ಇಲ್ಲಿ ಮಗುನ ಕಳ್ಕೊಂಡ ತಂದೆ ತಾಯಿಗಳಿಗೆ ಪ್ರಾಯಶಃ ಒಂದು ರೀತಿಯಿಂದ ಖುಷಿಯಾಗಿರ್ತದೆ. ಹಾಗಾಗಿ ಈಗ ನಮಗಂತೂ ಈ ಸಂತಸದಿಂದನೇ, ಯಾಕಂದರೆ ಇಲ್ಲಿ ಖೇದ ಅಂತ ಹೇಳಲ್ಲ, ಗರುಡನಿಗೆ ಸಂತಸ ಇದೆ, ಆ ಮಗುವಿನ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತ ಹೇಳ್ತೇನೆ. ನಮಸ್ಕಾರ.
ಏ ಅಕ್ಷಯ್, ಕ್ಯಾಮ್ರಾದಾಗ ಬರ್ಬೇಕು ಫುಲ್ ಸ್ಮಾರ್ಟ್ ಬರ್ತೀರಿ.
ಸರಿ ಸರಿ ಬರ್ರಿ ಬರ್ರಿ. ಓಕೆ.
ಏ ದುಗಿಸ್ತೀರ.
ಭರತಣ್ಣ ಬೇಕಂತ ಶರ್ಟ್ ಮಾಡ.
ಹಾಂ, ಕೊಂಡಿ ಕುಲಕ್ಕೆ ಯಾವ ಬಂಡ ಸರ್ ಏನು?
ನೆನಪಿರ್ಲಿ ಹಾಂ ಭಾರತಣ್ಣ, ಇದೆಲ್ಲ ಇದೆಲ್ಲ ನೆನಪಿರ್ಲಿ ರೀ.
ಸೂಪರ್ ನಿಜವಾಗ್ಲು.
ನಾ ಇದರಿಂದ ಅದೇನಲ್ಲ ಸರ.
ಮೊಬೈಲ್ ಏನು ತಗೊಳ್ಳಿ ನನ್ನಿಂದ ನಿನಗೆ.
ಆರೋಪಿ ಕಡೆ ಹೋಗಿ ಬಂದ.
ಎಲ್ಲಿ ಅವನು?
ಎಲ್ಲಿ ಬಿಟ್ಟು ಬಂದಿಲ್ಲ.
ಅವನ ಖಾಕಿ ಡ್ರೆಸ್ ಹಾಕೊಂಡು ನಾನು.
ಅದೇ ಪೊಲೀಸ್ ಸರ.
ನಿಮ್ಮ ಸರ್ ಮಾಡತ್ತಾರಲ್ಲಿ. ನಿನಗಲ್ಲ, ನಿನಗಲ್ಲ.
ಹತ್ತು ಬಿಡ್ರಿ ನನ್ನ ಮೇಲೆ ಎಲ್ಲರೂ. ಹಾಂ, ಹತ್ತು ರೀ.
ಪೊಲೀಸ್ ಮಾತಾಡಕ್ ಹೋಗಲ್ರಿ.
ಏನ್ರಿ? ಇಲ್ಲ ಇಲ್ಲ ಇಲ್ಲ.
ಅಲ್ಲೇ ಅಂದ್ರೆ ಇಲ್ಲೇ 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 ಬರ್ತಾರ.
ಹಾಂ, ಹ್ಞೂ ರೀ ಸರ, ಹತ್ತು ಬಿಡ್ರಿ.
ಹತ್ತಕ್ರಿಪ್ಪ, ಹತ್ತಕ್ರಿ, ನಂಗೂ ಹತ್ತಕ್ರಿ.
ಹಾಂ, ಇಲ್ರಿ, ಹತ್ತು ಬಿಡ್ರಿ ನನ್ನ ಮೇಲೆ. ಸ್ವಲ್ಪ ಹೈಟ್ದಾಗ ಬರ್ತೈತೆ ನಿಮ್ಗೆ ಬಿಡು.
ಅಯ್ಯಪ್ಪ ಅಪ್ಪ ಅಪ್ಪ, ಕೈ ಹೋದಪ್ಪ.
ಆನಂದನ ಬೇಕಂತ ಹತ್ತಾರ ನೋಡ್ರಿ.
ಡಾಕ್ಟರ್ ಯಾರಿದ್ದಾರೆ ಕರ್ರಿ.
ನಲವತ್ತೈದು ಸಮಯದಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಅಶೋಕ್ ನಗರ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂತಹ ವಿಜಯನಗರ ಅನ್ನುವಂಥ ಒಂದು ಏರಿಯಾದಲ್ಲಿ ಐದು ವರ್ಷ ವಯಸ್ಸಿನ ಒಂದು ಮಗುವನ್ನು ಯಾರೋ ಎತ್ಕೊಂಡು ಹೋಗಿದ್ದಾರೆ ಅಂತಂದು ಅಲ್ಲಿ ಸ್ಥಳೀಯವಾಗಿ ಭಾಳಷ್ಟು ಗೊಂದಲ ಕ್ರಿಯೇಟ್ ಆಗಿತ್ತು, ಆತಂಕ ಕ್ರಿಯೇಟ್ ಆಗಿತ್ತು. ಮಗು ಮಿಸ್ಸಿಂಗ್ ಆಗಿದೆ ಅಂತ ಹುಡುಕಾಡುವಂಥ ಸಂದರ್ಭದಲ್ಲಿ ಆ ಮಗು ಎಲ್ಲಿಂದ ಮಿಸ್ ಆಗಿತ್ತೋ ಆ ಒಂದು ಜಾಗದ ಆಪೋಸಿಟ್ ಇರುವಂಥ ಶೆಡ್ಡಲ್ಲಿ ಆ ಮಗುವಿನ ದೇಹ ಸಿಕ್ಕಿದೆ. ಇಮಿಡಿಯೇಟಾಗಿ ಅಲ್ಲಿಂದ ಮಗುವನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿ ಆ ಮಗು ಮೃತ ಹೊಂದಿದೆ ಅಂತಂದು ಹೇಳಿದ್ದಾರೆ ಕೆ ಎಮ್ ಸಿ ಹಾಸ್ಪಿಟ್ಲಲ್ಲಿ. ಅದಾದ ನಂತರ ಅಲ್ಲಿ ನಮಗೆ ಸಿಕ್ಕಂಥ C C T V footage ಮತ್ತು ಅಲ್ಲಿ ಸ್ಥಳೀಯರ ಒಂದು ಲೀಡ್ಸ್ ಮೇಲೆ ಆರೋಪಿಯನ್ನು ವಶಕ್ಕೆ ಪಡೆಯಲಾಗಿತ್ತು. ಆರೋಪಿಯನ್ನು ವಶಕ್ಕೆ ಪಡೆದು ನಿರಂತರ ಒಂದು ಮೂರ್ನಾಲ್ಕು ಗಂಟೆಗಳ ಕಾಲ ವಿಚಾರಣೆ ಮಾಡಿದಾಗ್ಯೂ ಕೂಡ ಆತ ಕೆಲವೇ ಕೆಲವು ಡೀಟೇಲ್ಸ್ ಹೇಳಿದ್ದಾನೆ. ಮತ್ತು ಅದು ಕನ್ಫರ್ಮೇಟರಿಯಾಗಿ ನಮಗೆ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಬೇರೆ ಯಾವುದೇ ಒಂದು ದಾಖಲೆಗಳು ಆ ವ್ಯಕ್ತಿಯ ಐಡೆಂಟಿಟಿಯನ್ನು, ಆತ ಕೃತ್ಯವನ್ನು ಎಸಗಿರುವಂಥದ್ದು ಪತ್ತೆಯಾಗಿದೆ ಮತ್ತು ಸಿ ಸಿ ಟಿ ವಿಲಿ ಸಿಕ್ಕಿದೆ, ಭಾಳ ಸ್ಪಷ್ಟವಾಗಿ ಸಿಕ್ಕಿದೆ. ಆ ವ್ಯಕ್ತಿಯ ಐಡೆಂಟಿಟಿ ಯಾರು ಅನ್ನುವಂಥದ್ದನ್ನು ಪತ್ತೆ ಮಾಡುವಂಥ ಸಂದರ್ಭದಲ್ಲಿ ಆತ ತನ್ನ ಹೆಸರು ಮತ್ತು ಯಾವ ಊರು ಅನ್ನುವಂಥದ್ದನ್ನು ಹೇಳ್ತಾನೆ. ಬಟ್ ಅದಕ್ಕೆ ಕನ್ಫರ್ಮೇಟರಿಯಾಗಿ ಯಾವುದೂ ಪೂರಕವಾದ ವಸ್ತುಗಳು ಸಿಗೋದಿಲ್ಲ. ವಿಚಾರಣೆಯಲ್ಲಿ ಆ ವ್ಯಕ್ತಿ ರಿತೇಶ್ ಕುಮಾರ್ ಅಂತ, ಸುಮಾರು ಮೂವತ್ತೈದು ವರ್ಷ, ಬಿಹಾರ್ ಮೂಲದ ಪಟ್ನಾದಲ್ಲಿರ್ತಾನೆ. ಮತ್ತು ಕಳೆದ ಕೆಲವು ವರ್ಷಗಳಿಂದ ಮನೆಯಿಂದ ಹೊರಗಡೆ ಇದ್ದಾನೆ. ಮತ್ತು ಯಾವ್ಯಾವ ಊರುಗಳಲ್ಲಾಗುತ್ತೋ ಅಲ್ಲಲ್ಲೇ ಕೆಲಸ ಮಾಡಿಕೊಂಡು, ಅಲ್ಲೇ ಊಟ ಮಾಡಿಕೊಂಡು, ಅಲ್ಲೇ ಮಲ್ಗುವಂಥದ್ದು ಆ ಥರ ಎಲ್ಲ ಮಾಡ್ತಾಯಿದ್ದ. ನಮ್ಮ ಹುಬ್ಳಿಗೆ ಕೂಡ ಸುಮಾರು ಒಂದು ಎರಡು ಮೂರು ತಿಂಗ್ಳ ತಿಂಗಳ ಹಿಂದೆ ಬಂದಿದ್ದಾನೆ ಅನ್ನುವಂಥದ್ದು ಅವನು ಮಾಹಿತಿನ ಡಿಸ್ಕ್ಲೋಸ್ ಮಾಡ್ತಾನೆ. ಆಮೇಲೆ ಅವನೆಲ್ಲ ವಾಸ ಮಾಡ್ತಿದ್ದ ಅಂತಂದ ಕೇಳಿದಂಥ ಸಂದರ್ಭದಲ್ಲಿ ತಾರಿಹಾಳ್ ಬ್ರಿಡ್ಜ್ ಹತ್ರದಲ್ಲಿರುವಂಥ ಒಂದು ಅಬಾಂಡನ್ ಹೌಸಲ್ಲಿ ನಾನು ಉಳ್ಕೋತಾ ಇದ್ದೆ ಅನ್ನುವಂಥದ್ದನ್ನು ಹೇಳ್ತಾನೆ. ಆದರೂ ಆ ಒಂದು ಮಾಹಿತಿಯ ಮೇರೆಗೆ ಆ ವ್ಯಕ್ತಿಯದು ಆಧಾರ್ ಕಾರ್ಡ್ ಆಗಲಿ ಅಥವಾ ಒಂದು ಬೇರೆ ಏನಾದರೂ ಐಡೆಂಟಿಟಿ ಅಥವಾ ಅವನು ಯಾರ ಜೊತೆ ಇದ್ದಾನೆ, ಅವನು ಬ್ಯಾಕ್ ಹೋಮ್ ಯಾರ್ಯಾರ ಜೊತೆ ಇರ್ತಾನೆ, ಅದನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅಂತ ಅಲ್ಲಿಗೆ ಸ್ಥಳಕ್ಕೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಆ ಸ್ಥಳದಲ್ಲಿ ನಮ್ಮ ಪೊಲೀಸ್ ವಾಹನದ ಮೇಲೆ ಕಲ್ಲನ್ನು ತೂರಿ ನಮ್ಮ ಸಿಬ್ಬಂದಿಗಳು ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಥಳದಲ್ಲಿದ್ದಂಥ ನಮ್ಮ ಮಹಿಳಾ ಪೊಲೀಸ್ ಅಧಿಕಾರಿ ಪಿ ಎಸ್ ಐ ಅನ್ನಪೂರ್ಣ ಅನ್ನುವಂಥವ್ರು ಏರ್ ಫೈರ್ ಮಾಡಿ ಅವನ್ನ ಓಡೋದನ್ನು ರುಕೋ ಮತ್ಬಾಗು ಅಂತಂದು ಹೇಳ್ತಾರೆ. ಅಷ್ಟಾದರೂ ಅವನು ಓಡೋದು ಮುಂದುವರ್ಸಿದ್ದು ಮತ್ತು ಅವ್ರ ಕೈಗೆ ಸಿಕ್ಕಿದ ಕಲ್ಲುಗಳನ್ನ ತೊಗೊಂಡು ತೂರ್ಲಿಕ್ಕೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಆಕೆ ಏರ್ ಫೈರ್ ಮಾಡಿದ್ದಾಳೆ. ಏರ್ ಫೈರ್ಗೂ ನಿಲ್ಲದೇ ಇದ್ದಾಗ ಆ ವ್ಯಕ್ತಿ ಮೇಲೆ ಎರಡು ಮೂರು ರೌಂಡ್ ಫೈರ್ ಮಾಡಿದ್ದಾರೆ. ಮಾಡಿದಂಥ ಸಂದರ್ಭದಲ್ಲಿ ಒಂದು ಕಾಲಿನ ಭಾಗಕ್ಕೆ ಬಿದ್ದಿದೆ, ಇನ್ನೊಂದು ಆತನ ಬೆನ್ನಿಗೆ ಬಿದ್ದಿರುವಂಥದ್ದು ಕಂಡು ಬಂದಿದೆ. ಇಮಿಡಿಯೇಟಾಗಿ ಅವನು ಅಲ್ಲಿ ಕುಸಿದು ಬಿದ್ದ ತಕ್ಷಣ ಅವನ್ನ ಜೀವ ಉಳಿಸ್ಲಿಕ್ಕೆ ಕೆ ಎಮ್ ಸಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಆ ವ್ಯಕ್ತಿ ಯಾರು ಆರೋಪಿ ಇದ್ದ ರಿತೇಶ್ ಕುಮಾರ್ ಅನ್ನುವಂಥದ್ದು ಡೆತ್ ಆಗಿದೆ ಅಂತಂದು ಕೆ ಎಮ್ ಸಿ ವೈದ್ಯರು ಹೇಳಿದ್ದಾರೆ. ಈ ಒಂದು ಘಟನೆಯಲ್ಲಿ ಪಿ ಎಸ್ ಐ ಅನ್ನಪೂರ್ಣ, ಅದೇ ರೀತಿ ನಮ್ಮ ಇಬ್ಬರು ಸಿಬ್ಬಂದಿಗಳು ಯಶವಂತ್ ಮತ್ತು ವೀರೇಶ್ ಅನ್ನುವಂಥ ಇಬ್ಬರು ಸಿಬ್ಬಂದಿಗಳಿಗೂ ಕೂಡ ಪೆಟ್ಟುಗಳಾಗಿದೆ. ಬಟ್ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ. ಈಗಾಗಲೇ ಬೆಳಗ್ಗೆ ಒಂದು ಕೊಲೆ ಪ್ರಕರಣವನ್ನು ಆ ಮಗು ಏನು ಐದು ವರ್ಷದ್ದು ತೀರ್ಕೊಂಡಿತ್ತು, ಆ ಕೊಲೆ ಪ್ರಕರಣವನ್ನು ಕೂಡ ತೊಗೊಂಡಿದ್ದೀವಿ. ಎರಡೂ ಪ್ರಕರಣಗಳು ಅಂದರೆ ಬೆಳಗಿನ ಕೊಲೆ ಪ್ರ ಪ್ರಕರಣ ಮತ್ತು ಇವತ್ತು ಸಂಜೆ ಸುಮಾರು ಆರೂವರೆ ಸಮಯದಲ್ಲಿ ನಡೆದಂತಹ ಪೊಲೀಸರ ಮೇಲಿನ ಹಲ್ಲೆ ಮತ್ತು ಕೊಲೆ ಪ್ರಯತ್ನದ ಪ್ರಕರಣ ಕೂಡ ದಾಖಲು ಮಾಡಿಕೊಂಡು ನಾವು ಮುಂದಿನ ಅಗತ್ಯ ತನಿಖಾ ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಈಗ ಪಿ ಎಸ್ I ಅವ್ರು ಲೇಡಿ ಪಿ ಎಸ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.